ಶ್ರೀ ಸದ್ಗುರು ಮಹಿಮೆ ಅಧ್ಯಾಯ 77, ಸಂಸ್ಕಾರ ಸನ್ಯಾಸ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಗುರುನಾಥರು ಎಂದೂ ಯಾರಿಗೂ ನೀನು ಸಂಸಾರಿ ಆಗಬೇಡ, ಸನ್ಯಾಸಿಯಾಗಿರು ಎಂದು ಉಪದೇಶಿಸುತ್ತಿರಲಿಲ್ಲ. ಬದಲಿಗೆ ಎಲ್ಲವನ್ನೂ ಅನುಭವಿಸಿ ಗೆದ್ದು ಮುನ್ನಡೆವ ದಾರಿ, ಧೈರ್ಯವನ್ನು ಕಲಿಸುತ್ತಿದ್ದರು. ಅದೇ ಅವರ ವೈಶಿಷ್ಟ್ಯ. ಒಮ್ಮೆ ಗುರುನಿವಾಸ ಭಕ್ತ ಜನರಿಂದ ತುಂಬಿತ್ತು. ಅದು ಮಧ್ಯಾಹ್ನವೆನಿಸುತ್ತದೆ. ಎಂದಿನಂತೆ ಅನ್ನದಾಸೋಹ ನಡೆದಿತ್ತು. ಗುರುಗಳು ಒಂದು ಕುರ್ಚಿಯಲ್ಲಿ ಮನೆಯ ಮೆಟ್ಟಿಲಿಗೆದುರಾಗಿ ಕುಳಿತುಕೊಂಡಿದ್ದರು. ಆಗ ಒಬ್ಬ ಕೂಲಿ ನಾಲಿ ಮಾಡಿ ಬದುಕುವ ಬಡ ಹೆಂಗಸೊಬ್ಬಳು ಒಳಕ್ಕೆ ಬಂದು ಗುರುಪಾದಗಳಿಗೆ ನಮಿಸಿ, ಬುದ್ಧಿ, ನನ್ ಗಂಡಂಗೆ ಮೈಗೆ ಹುಷಾರಿಲ್ಲ ಎಂದು ಕರಜೋಡಿಸಿದಳು. ಅದಕ್ಕೆ ಗುರುಗಳು ಜೋರಾಗಿ, ಏನ್ ನೀ ಅವನಿಗೆ ಬೈತೀಯಾ, ಅಂತೀಯ, ಆಕ್ಷೇಪಿಸ್ತೀಯ ಅಂದಮೇಲೆ ಅವನ್ ಹೇಗೆ ನಿಂಗ್ ಗಂಡ ಆಗ್ತಾನೆ ಎಂದರು. ಆಕೆ ಕೂಡಲೇ, ನಾನ್ಯಾಕೆ ಅವನಿಗೆ ಬೈಲಿ ಬುದ್ಧಿ, ಅವನೇ ನನ್ನ ದೇವರು, ಸರ್ವಸ್ವ ಎಂದಳು ಮುಗ್ಧವಾಗಿ. ನಂತರ ಗುರುಗಳು ನೀಡಿದ್ದನ್ನು ತೆಗೆದುಕೊಂಡು ಮತ್ತೆ ನಮಸ್ಕರಿಸಿ ಆನಂದದಿಂದ ತಿರುಗಿ ಹೊರಟಳು. ಆಮೇಲೆ ಗುರುನಾಥರು ಅಲ್ಲಿದ್ದವರನ್ನು ಉದ್ದೇಶಿಸಿ, ನೋಡ್ರಮ್ಮ, ಆಕೆ ಕೂಲಿ ನಾಲಿ ಮಾಡಿ ಜೀವನ ನಡೆಸುತ್ತಿದ್ರು. ಆಕೆ ಗಂಡನೇ ತನಗೆ ಸರ್ವಸ್ವ ಅನ್ನುತ್ತಿದ್ದಾಳೆ. ಆದರೆ ಎಲ್ಲ ಅನುಕೂಲವಿರುವ ನೀವುಗಳು ಗಂಡ ಸರಿ ಇಲ್ಲ, ಹಂಗೆ ಹಿಂಗೆ ಅಂತ ದೂರು ಆಕ್ಷೇಪಣೆ ಹೊತ್ತು ಬರ್ತೀರಾ ಇಲ್ಲಿಗೆ ಅಲ್ವೇ? ಏನ್ ಅನ್ಕೊಂಡಿದ್ದೀರಿ ಜೀವನ ಅಂದ್ರೆ? ಹೆಣ್ಣು ಅಂದ್ರೆ ಹೇಗಿರಬೇಕು ಗೊತ್ತೇ? ಗಂಡಂಗೆ ಒಳ್ಳೆ ಹೆಂಡತಿಯಾಗಿ, ಮಕ್ಕಳಿಗೆ ಒಳ್ಳೆ ತಾಯಿಯಾಗಿ, ಅವರೆಲ್ಲರನ್ನೂ ಎಂದೂ ಏನೂ ಆಕ್ಷೇಪಿಸದಂತೆ ಬಾಳಬೇಕು. ತಂದೆ ತಾಯಿಗಳು ಮಕ್ಕಳನ್ನು ಗೆದ್ದು ಬರಬೇಕು, ತಿಳಿತೆ ಎಂದು ಪ್ರಶ್ನಿಸಿದ್ದರು. ಅಂತೆಯೇ ಮಕ್ಕಳು ಗುರುನಿವಾಸಕ್ಕೆ ಹೋದರೆ, ನೋಡ್ರಯ್ಯ, ತಂದೆ ತಾಯಿನ ಏನೂ ಅನ್ನಬೇಡಿರಯ್ಯ, ಅವರಿಂದಾಗಿ ನಿಮಗೆ ಈ ದೇಹ ದೊರಕಿದೆ, ಅವರು ಇರೋವಾಗ ಚೆನ್ನಾಗಿ ನೋಡ್ಕೊಳ್ಳಿ, ಸತ್ತ ಮೇಲೆ ವಡೆ ಮಾಡಿದ್ರೇನು ಉಪಯೋಗ ಅಲ್ವೇ ಎಂದು ಹೇಳುತ್ತಿದ್ದರು. ಅದೇ ರೀತಿ ಗಂಡಸರಿಗೆ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕಪ್ಪ ಅಂದ್ರೆ ಆಸ್ತಿ ಮಾಡಿಡೋದಲ್ಲ, ಬದಲಿಗೆ ಅವರಿಗೆ ಉತ್ತಮ ಸಂಸ್ಕಾರ, ಧರ್ಮ ಮಾರ್ಗ ತಿಳಿಸಿ ನೆಮ್ಮದಿ ಕೊಡಬೇಕು, ತಿಳಿತೆ ಅನ್ನುತ್ತಿದ್ದರು. ಈ ಎಲ್ಲ ಮಾತುಗಳು ಪ್ರತಿಯೊಬ್ಬರಿಗೂ ಗುರುಗಳು ನಂಗೆ ಹೇಳ್ತಿದ್ದಾರೆ ಅನ್ನಿಸುವಂತೆ ಭಾಸವಾಗುತ್ತಿತ್ತು. ಒಮ್ಮೆ ಹೀಗೆ ಮಾತಾಡುತ್ತಾ, ಸ್ತ್ರೀ ಧರ್ಮ ಜಗತ್ತಿನಲ್ಲಿ ಅತ್ಯುನ್ನತವಾದದ್ದು, ಅತಿ ಶ್ರೇಷ್ಠವಾದ್ದು ಕಣ್ರಪ್ಪ. ನಾಳೆ ಎಂಬುದನ್ನು ಗುರು ನಿಶ್ಚಯ ಮಾಡಿರುವನು. ಅದರಿಂದ ನಿನ್ನ ನಾಳೆಗಳ ಚಿಂತೆ ಬಿಟ್ಟು ವರ್ತಮಾನದಲ್ಲಿ ಬದುಕಬೇಕು. ಪ್ರತಿನಿತ್ಯ ಎಲ್ಲ ಕಾರ್ಯವನ್ನು ಗುರುವಿಗರ್ಪಿಸಿ ಇದ್ಯಾವುದು ನಮ್ಮದಲ್ಲವೆಂಬ ಭಾವವನ್ನು ಗಟ್ಟಿಗೊಳಿಸಿ ಮುನ್ನಡೆಯಬೇಕು. ಗುರು ವ್ಯಾಪಾರಕ್ಕಲ್ಲ, ಪ್ರಚಾರಕ್ಕಲ್ಲ, ನಿತ್ಯ ಸಾಧನೆಗಾಗಿ. ಪ್ರತಿನಿತ್ಯವೂ ಗುರು ಮಾರ್ಗದಲ್ಲಿ ಸಾಗಬೇಕಯ್ಯ.
ಪ್ರತಿಯೊಂದನ್ನು ನಿಂತು ನಿಂತು ನೋಡಬೇಕು, ವಿಚಾರ ಮಾಡಿ ಮುಂದುವರಿಯಬೇಕು. ಆ ವಿಚಾರ ಜ್ಞಾನವೇ ಗುರು, ದೇಹವಲ್ಲ, ತಿಳಿತೇ ಎಂದು ಹೇಳಿದ್ದರು. ಮತ್ತು ಮುಂದುವರೆದು, ನಮ್ಮ ಹೆತ್ತವರು ನಮ್ಮನ್ನ ಬೆಳೆಸೋಕೆ ಎಷ್ಟು ಕಷ್ಟಪಟ್ಟಿರಬಹುದಲ್ವೇ? ಆ ಋಣನ ಹೆಂಗ್ ತೀರಿಸ್ಬೇಕಂತ ಯೋಚಿಸ್ಬೇಕಾದ್ದು ನಮ್ಮ ಧರ್ಮವಾಗಬೇಕು. ತಂದೆ ತಾಯಿ ಹಾಗೂ ಗುರುವಿನ ಹೆಸರನ್ನು ಸುಮ್ಸುಮ್ನೆ ಬಳಸೋಕೂ ಯೋಚಿಸ್ಬೇಕಪ್ಪ. ನಮ್ಮ ಉತ್ತಮ ನಡವಳಿಕೆಯಿಂದ ಯಾರಿಗೂ ನೋವಾಗದ ರೀತಿ ತನ್ಮೂಲಕ ನಮ್ಮ ತಂದೆ ತಾಯಿ ಗುರು ಯಾರೆಂದು ತೋರಿಸಬೇಕು. ಹೀಗೆ ಮಾಡ್ತಾ ಮಾಡ್ತಾ ಮನೋಶುಭ್ರತೆಯನ್ನು ಕಾಣಲು ನಾವೇನು ತ್ಯಾಗ ಮಾಡಬೇಕು ಅಂತ ತಿಳ್ಕೋಬೇಕು. ಇದೆಲ್ಲಕ್ಕೂ ಸಂಸ್ಕಾರವಿರಬೇಕು, ಅದು ಜನ್ಮಾಂತರದಿಂದ ಬರಬೇಕು. ಆ ದಿಕ್ಕಿನಲ್ಲಿ ನಮ್ಮನ್ನು ಕರೆದೊಯ್ಯೋನೇ ಗುರು, ಗೊತ್ತಾಯ್ತೇ? ಈ ರೀತಿ ಬದುಕುವುದಕ್ಕೆ ಭೋಗ ಸನ್ಯಾಸ ಅಂತಾರಪ್ಪ. ಆದ್ದರಿಂದ ನಮಗೆ ಕ್ರಮೇಣ ದೇಹ ಸನ್ಯಾಸ ಮತ್ತು ಜ್ಞಾನ ಸನ್ಯಾಸ ಲಬ್ಧವಾಗುವುದು. ಒಂದೇ ಮಾತಿನಲ್ಲಿ ಹೇಳುವುದಾದ್ರೆ ಈ ಕಲಿಯುಗ ಅಂದ್ರೆ ಕಲಿಯುವ ಯುಗ ಅಂತ ಅರ್ಥ. ಅಂದ್ರೆ ಎಂದೆಂದೂ ವಿದ್ಯಾರ್ಥಿಯಾಗಿರು ಎಂದಷ್ಟೇ. ಅದಕ್ಕೆ ಒಂದು ಕ್ಷಣವನ್ನು ಹಾಳು ಮಾಡಬೇಡಿ. ಈ ಕಾಲ ಮತ್ತೆ ಸಿಗೋದಿಲ್ಲಪ್ಪ, ಅರ್ಥವಾಯ್ತೇ ಎಂದು ಏರು ಧ್ವನಿಯಲ್ಲಿ ಕೇಳಿ ಎಲ್ಲ ವಯೋಮಾನದವರಿಗೂ ಬದುಕಿನ ಸಾರ್ಥಕತೆಯನ್ನು ತಿಳಿಸುತ್ತಿದ್ದ ಗುರುಗಳಿಗೆ ತಿರುಗಿ ನಾವೇನು ನೀಡಬೇಕೆಂದು ಯೋಚಿಸಬೇಕಾದದ್ದು ಪ್ರತಿಯೊಬ್ಬನ ಧರ್ಮ ತಾನೇ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ 78, ಕಾಲಾತೀತ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಗುರು ಎಂಬ ಎರಡು ಮಂತ್ರಾಕ್ಷರ ಭೂತ ಭವಿಷ್ಯ ವರ್ತಮಾನಗಳೆಲ್ಲವನ್ನೂ ಬದಲಿಸಬಲ್ಲುದು. ಅದು ನಮ್ಮೆಲ್ಲರ ತರ್ಕ ವಿಜ್ಞಾನಗಳನ್ನೂ ಮೀರಿದ್ದು. ಒಮ್ಮೆ ಗುರುನಾಥರು ಭಕ್ತರೊಬ್ಬರ ಕಾರಿನಲ್ಲಿ ಶಿವಮೊಗ್ಗದಿಂದ ಶೃಂಗೇರಿಯ ಕಡೆಗೆ ಹೊರಟರು. ಅದಾಗಲೇ ಸಂಜೆ ಆಗಿತ್ತು. ಗಾಡಿಗೆ ಇಂಧನ ಹಾಕಿಸಲು ಮರೆತಿದ್ದ ಅವರು ಗುರುನಾಥರಲ್ಲಿ ಪೆಟ್ರೋಲು ಹಾಕಿಸಬೇಕು ಎಂದರು. ಆಗ ಗುರುನಾಥರು, ನಡಿಯಯ್ಯ ಹೋಗೋಣ ಅಂದರು. ಗಾಡಿ ಭದ್ರಾವತಿ ತಲುಪಲು ಗಾಡಿಯ ಮಾಲೀಕರು ಹಾಕಿಸಿಕೊಳ್ಳಲು ಬಂಕ್ಗೆ ಹೋದರೆ ಅದಾಗಲೇ ಬಂಕ್ ಬಾಗಿಲು ಹಾಕಿತ್ತು. ನಿರಾಸೆಗೊಂಡ ಅವರು ತರೀಕೆರೆ ತಲುಪಿ ಅಲ್ಲಿದ್ದ ಸ್ನೇಹಿತರ ಪೆಟ್ರೋಲ್ ಬಂಕ್ಗೆ ಹೋಗಿ ಬರೋಣ ಎಂದು ಹೋದರೆ ಅಲ್ಲಿ ನೋ ಸ್ಟಾಕ್ ಬೋರ್ಡು ಹಾಕಿರುವುದನ್ನು ನೋಡಿ ಇನ್ನು ಶೃಂಗೇರಿ ತಲುಪುವುದು ಕನಸೇ ಸರಿ ಎಂದು ಆತಂಕಗೊಂಡರು. ಆಗ ಗುರುನಾಥರು, ಅಯ್ಯ ನಡಿಯಯ್ಯ, ಮುಂದಕ್ಕೆ ಹೋಗೋಣ, ಎಲ್ಲ ಅವನಿಚ್ಛೆಯಂತೆ ನಡೀಬೇಕು ಅಲ್ವೇ ಅಂದರು. ಆತ ಕಾರು ಎಲ್ಲಿ ನಡುದಾರಿಯಲ್ಲಿ ನಿಲ್ಲುತ್ತೋ ಎನ್ನುವ ಆತಂಕದಿಂದಲೇ ಕಾರು ಚಾಲನೆ ಮಾಡುತ್ತಿದ್ದರು. ಕಾರು ತರೀಕೆರೆ ಮಾರ್ಗವಾಗಿ ಚಿಕ್ಕಮಗಳೂರು, ಅಲ್ಲಿಂದ ಶೃಂಗೇರಿಗೆ ಬಂದು ಇಳಿಜಾರಿನಲ್ಲಿ ಇಳಿಯುತ್ತಿರುವಾಗ ಗುರುನಾಥರು, ಅಯ್ಯ ಅಲ್ಲಿ ನೋಡು, ಅಲ್ಲೊಂದು ಬಂಕ್ ಇರಬೇಕು, ಅಲ್ಲಿ ಪೆಟ್ರೋಲ್ ಸಿಗಬಹುದು ನೋಡು ಎಂದರು. ಆಗ ಬೆಳಗಿನ ಜಾವವಾಗಿತ್ತು.
ಅಂತೆಯೇ ಅಲ್ಲಿ ಇಂಧನವೂ ಸಿಕ್ಕಿತು. ಇಂಧನ ತುಂಬಿದ ನಂತರ ಗುರುನಾಥರು, ಅಯ್ಯ, ಇಂಧನವಿಲ್ಲದ ಕಾರು ಇಲ್ಲಿಯವರೆಗೆ ಹೇಗೆ ಬಂತು? ಕರೆತಂದವರಾರು? ಅದೇ ಭಗವಂತ ಅಲ್ವೇನಯ್ಯ ಅಂದರು. ವಿಜ್ಞಾನಕ್ಕೆ ಮೀರಿದ, ತರ್ಕಕ್ಕೆ ನಿಲುಕದ ಈ ಘಟನೆಯನ್ನು ಕಂಡ ಆ ವ್ಯಕ್ತಿ ಮೂಕವಿಸ್ಮಿತರಾದರು. ಹಾಗೆಯೇ ಇನ್ನೊಮ್ಮೆ ಬೆಂಗಳೂರಿನಲ್ಲಿದ್ದ ಸರ್ಕಾರಿ ನೌಕರರೊಬ್ಬರು ಗುರುನಾಥರೊಂದಿಗೆ ಸಖರಾಯಪಟ್ಟಣದಿಂದ ಹೊರಟು ಬೆಂಗಳೂರಿನಲ್ಲಿರುವ ಗುರುನಾಥರ ಸಂಬಂಧಿಕರ ಮನೆ ತಲುಪಿದರು. ಅಂದು ತನ್ನ ಇಲಾಖೆಯ ರಾಜ್ಯ ಮಟ್ಟದ ಸಮ್ಮೇಳನವಿರುವುದಾಗಿಯೂ ತಾನು ಅಂದು ಕಚೇರಿಗೆ ಹಾಜರಾಗಲೇಬೇಕಾದ ಅನಿವಾರ್ಯತೆಯನ್ನು ಗುರುನಾಥರಿಗೆ ತಿಳಿಸಲು ಗುರುನಾಥರು 8:30ಗೆ ಹೊರಡಯ್ಯ ಅಂದ್ರು. ಆಮೇಲೆ ಬೆಳಗ್ಗೆ 8:30 ಆದ ನಂತರ ನಂಗೆ ಹೋಟೆಲ್ನಿಂದ ಇಡ್ಲಿ ತಂದುಕೊಟ್ಟು ಹೊರಡಯ್ಯ ಅಂದ್ರು. ಪುನಃ 9:30ಗೆ ಮತ್ತೊಂದು ಬಾರಿ ಇಡ್ಲಿ ತರಲು ಕಳಿಸಿದರು. ಸಮಯ 11:30 ಆಯಿತು. ಆಗ ಗುರುನಾಥರು ಇದ್ದಕ್ಕಿದ್ದಂತೆ ಇವರ ಮೇಲೆ ರೇಗಾಡಿ, ಏನಯ್ಯ, ಕಚೇರಿ ಕೆಲಸವಿದೆ ಅಂತೀಯ, ಇನ್ನೂ ಇಲ್ಲೇ ಇದ್ದೀಯಾ? ಜವಾಬ್ದಾರಿ ಬೇಡ್ವೆ? ಹೊರಡು ಹೊರಡು, ಹೋಗುವಾಗ ಮೂಲೆ ಅಂಗಡಿಯಿಂದ ದಿನಪತ್ರಿಕೆ ತೆಗೆದುಕೊಂಡು ಹೋಗು, ತಿಳಿತಾ ಅಂದ್ರು. ಅಂತೆಯೇ ದಿನಪತ್ರಿಕೆ ತೆಗೆದುಕೊಂಡು ಅವರು ಗಡಿಬಿಡಿಯಿಂದ ಕಚೇರಿ ತಲುಪಿದರು. ಆಗ ಇವರನ್ನು ಎದುರುಗೊಂಡ ಕಚೇರಿ ಸಹಾಯಕ, ಬನ್ನಿ ಸರ್, ಸಾಹೇಬ್ರು ಕಾಫಿಗೆ ಹೋಗಿದ್ದಾರೆ, ಇಂದಿನ ಸಭೆ ರದ್ದಾಗಿದೆ ಎಂದು ಹಾಜರಿ ಪುಸ್ತಕಕ್ಕೆ ಸಹಿ ಹಾಕಿಸಿಕೊಂಡರು. ಹಾಗೂ ಯಾರೂ ಯಾಕೆ ತಡವಾಗಿ ಬಂದೆ ಎಂದು ಅವರನ್ನು ಪ್ರಶ್ನಿಸಲಿಲ್ಲ. ಆಗ ಸಮಯ ಮಧ್ಯಾಹ್ನ 12 ಗಂಟೆ. ಗುರು ದೃಷ್ಟಿ ಬಿದ್ದಿತೆಂದರೆ ಸೂರ್ಯನ ಬೆಳಕು ಪ್ರಖರವಾಗುವುದು. ಹಾಗಿರುವಾಗ ನೆಪ ಮಾತ್ರಕ್ಕೆ ದೇಹಧಾರಿಯಾಗಿರುವ ನರಮಾನವರನ್ನು ಉದ್ಧರಿಸಲು ಸುಗ ಭುವಿಗೆ ಬಂದ ಗುರುವಿಗೆ ದೇಹ ಪೋಷಣೆಗಾಗಿ ಯಾವ ಆಹಾರಗಳ ಅಗತ್ಯವೂ ಇರದು. ಹಾಗೆಯೇ ಗುರು ಬಳಸುವ ಯಾವುದೇ ವಸ್ತುವಾದರೂ ಅಯಸ್ಕಾಂತವನ್ನು ಸ್ಪರ್ಶಿಸಿದ ಕಬ್ಬಿಣದಂತೆ ಅದೇ ಗುಣವನ್ನು ಪಡೆಯಬಲ್ಲುದು. ಗುರುನಾಥರ ನಿವಾಸದಿಂದ ಸುಮಾರು 20 ಕಿಲೋಮೀಟರ್ ದೂರ ದೂರಿನಿಂದ ಓರ್ವ ಹುಡುಗ ಆಗಾಗ್ಗೆ ಗುರುನಿವಾಸಕ್ಕೆ ಬರುತ್ತಿದ್ದರು. ಗುರುಗಳೊಂದಿಗೆ ಹಾಗೂ ನನ್ನೊಂದಿಗೂ ಆಪ್ತವಾಗಿದ್ದ ಆತ ಗುರುಗಳ ಮೇಲೆ ಅಪಾರ ಭಕ್ತಿ ಇಟ್ಟುಕೊಂಡಿದ್ದರು. ಒಮ್ಮೆ ಆ ಹುಡುಗನ ಮನೆಗೆ ಆತನ ಸ್ನೇಹಿತರೊಬ್ಬರು ಬಂದು ಅಲ್ಲಿಂದ ಗುರುನಿವಾಸಕ್ಕೆ ಹೋಗುವ ಇಚ್ಛೆ ವ್ಯಕ್ತಪಡಿಸಿದರು. ಅಲ್ಲಿಂದ ಹೊರಟ ಅವರು ಕಾರಿನಲ್ಲಿ ಕೇವಲ 1 ಲೀಟರ್ನಷ್ಟು ಮಾತ್ರ ಪೆಟ್ರೋಲ್ ಇದೆ ಎಂಬುದನ್ನರಿತು ಪೆಟ್ರೋಲ್ ಹಾಕಿಸ ಹೊರಟವರು ಗುರುನಿವಾಸಕ್ಕೆ ಹೋಗಿ ಅಲ್ಲಿಯೇ ಹಾಕಿಸೋಣವೆಂದುಕೊಂಡು ಸಖರಾಯಪಟ್ಟಣಕ್ಕೆ ಹೋದರು. ಅದೃಷ್ಟವಶಾತ್ ಅಂದು ಗುರುನಾಥರು ಊರಿನಲ್ಲಿದ್ದರು. ಇವರು ಗುರುನಿವಾಸದೊಳಗೆ ಪ್ರವೇಶಿಸಿದಾಕ್ಷಣ ಗುರುನಾಥರು ಅವರನ್ನು ಕುರಿತು ಹೀಗೆ ಹೇಳಿದರು: ನಾನು ಗುರುದರ್ಶನಕ್ಕೆ ಹೋಗಬೇಕೆಂದಿದ್ದೆ, ಸರಿಯಾದ ಸಮಯಕ್ಕೆ ಬಂದಿದ್ದೀರಿ, ನಡೆಯಿರಿ, ನಿಮ್ಮ ಕಾರಿನಲ್ಲಿ ಹೋಗೋಣ ಎಂದರು. ಗುರುನಾಥರ ಮಾತಿಗೆ ಎಂದೂ ಎದುರಾಡದ ಆ ಹುಡುಗ ಗಾಡಿಯಲ್ಲಿ ಪೆಟ್ರೋಲ್ ಇಲ್ಲ ಅಂತ ಹೇಗೆ ಹೇಳುವುದು ಅಂತ ಹಿಂಜರಿದರು. ಕಾರಿನಲ್ಲಿ ಕುಳಿತ ಗುರುನಾಥರು ಮನೆಯಿಂದ ಒಂದು ಲೋಟ ನೀರು ತರಿಸಿ ಕಾರಿನ ಡ್ಯಾಶ್ ಬೋರ್ಡ್ನಲ್ಲಿಟ್ಟರು. ನಂತರ ಕಾರು ಮುಂದುವರೆಯಿತು. ಆತ ಮನೆಯಿಂದ ಹೊರಡುವಾಗ ಇದ್ದದ್ದೇ 1 ಲೀಟರ್ ಪೆಟ್ರೋಲ್. ನಾವು ತಲುಪಬೇಕಿದ್ದ ಊರು ಸುಮಾರು 90 ಕಿಲೋಮೀಟರ್ ದೂರವಿದೆ. ಕಾರು ದಾರಿ ಮಧ್ಯೆ ನಿಂತರೇನು ಮಾಡಲಿ ಎಂದು ಯೋಚಿಸುತ್ತಾ ಕಾರು ಚಲಾಯಿಸಿದನು. ಗುರುನಾಥರೊಂದಿಗೆ ಹೊರಟು ಗುರುದರ್ಶನ ಮಾಡಿಕೊಂಡು ಗುರುಗಳ ಮನೆಗೆ ಹಿಂತಿರುಗಿದರು. ಆಶ್ಚರ್ಯವೆಂದರೆ ಕಾರು ಕೇವಲ 1 ಲೀಟರ್ ಇಂಧನದಲ್ಲಿ ಸುಮಾರು 180 ಕಿಲೋಮೀಟರ್ ಸಾಗಿತ್ತು. ಇದು ಹೇಗೆ ಸಾಧ್ಯವೆಂದು ಅರಿಯದ ಆ ಹುಡುಗ ಚಿಂತೆಗೊಳಗಾದರು. ಗುರುನಿವಾಸ ತಲುಪಿದ ನಂತರ ಆ ಹುಡುಗನ ಕೈಯಲ್ಲೇ ಅವರ ಕಾರಿನ ಡ್ಯಾಶ್ ಬೋರ್ಡ್ನಲ್ಲಿರಿಸಿದ್ದ ನೀರನ್ನು ತರಿಸಿ ಅವರಿಗೆ ಕುಡಿಸಿದ ಗುರುನಾಥರು ಅವನನ್ನು ಊರಿಗೆ ಕಳಿಸಿಕೊಟ್ಟರು. ಆತ ಸಖರಾಯಪಟ್ಟಣದಲ್ಲಿ ಪೆಟ್ರೋಲ್ ತುಂಬಿಸಿಕೊಂಡರೂ ಪೆಟ್ರೋಲ್ ರಹಿತ ಗಾಡಿ ಚಲಿಸಲು ಸಾಧ್ಯವೇ? ಡ್ಯಾಶ್ ಬೋರ್ಡ್ನಲ್ಲಿಟ್ಟ ನೀರು ಹೇಗೆ ಚೆಲ್ಲದೆ ಹಾಗೆ ಲೋಟದಲ್ಲಿ ಉಳಿದಿತ್ತು ಎಂದು ಯೋಚಿಸುತ್ತಾ ಮನೆಗೆ ತೆರಳಿದನು. ಇಂದಿಗೂ ಈ ಪ್ರಶ್ನೆಗೆ ಉತ್ತರ ಸಿಗದ ಆತ ಇದೆಲ್ಲ ಗುರು ಕೃಪೆಯಿಂದ ಮಾತ್ರ ಸಾಧ್ಯವೆಂದು ತೀರ್ಮಾನಕ್ಕೆ ಬಂದಿರುವನು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ 79. ಸದ್ಗುರುವಿನ ಪಾದಸ್ಪರ್ಶವಾದರೆ ಬರಡು ಭೂಮಿಯಲ್ಲೂ ಫಸಲು ಬೆಳೆಯುವುದು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಒಮ್ಮೆ ಗುರುನಾಥರು ಬೆಂಗಳೂರಿನ ಕೆಲವು ಭಕ್ತರೊಡನೆ ನನ್ನನ್ನು ತಮಿಳುನಾಡಿನ ಒಬ್ಬ ಸಾಧಕರ ಸಮಾಧಿ ದರ್ಶನಕ್ಕೆಂದು ಕಳಿಸಿದರು. ಅಲ್ಲಿನ ಸಾಧಕರು ಸಜೀವ ಸಮಾಧಿಯಾಗಿದ್ದು ತಮ್ಮ ಸಮಾಧಿಯ ಮೇಲೆ ಒಂದು ಬೇವಿನ ಮರವನ್ನು ನೆಡೆಸಿದ್ದು ಅದು ದೊಡ್ಡ ಮರವಾಗಿ ಬೆಳೆದಿದೆ. ಅಂದು ನಾವು ದರ್ಶನಕ್ಕೆ ಹೋದಾಗ ಆ ಬೇವಿನ ಮರ ಒಣಗಲಾರಂಭಿಸಿತ್ತು. ಮತ್ತೊಮ್ಮೆ ಗುರುನಾಥರ ಆಣತಿಯಂತೆ ಅಲ್ಲಿಗೆ ಹೋಗಿದ್ದ ಶಿಷ್ಯರಿಗೆ ಅಲ್ಲಿನ ಪೂಜಾರಿಯು ಬೇವಿನ ಮರ ಒಣಗಿ ಹೋಗಿದ್ದನ್ನು ತೋರಿಸಿ ಗುರುನಾಥರ ಕೃಪೆಯಿಂದ ಅದು ಮತ್ತೆ ಚಿಗುರುವಂತೆ ಮಾಡಬೇಕೆಂದು ಕೋರಿದರು. ಇದನ್ನು ತಿಳಿದ ಗುರುನಾಥರು ಅದೇ ಭಕ್ತರ ಕೈಯಲ್ಲಿ ಕೆಲವು ವಸ್ತುಗಳನ್ನು ನೀಡಿ ಅದನ್ನು ಒಣಗಿ ಹೋಗಿದ್ದ ಆ ಮರದ ಬುಡದಲ್ಲಿಡಬೇಕೆಂದು, ಆ ಮರ ಚಿಗುರುವುದೆಂದು ತಿಳಿಸಿದರು. ಆ ಭಕ್ತರು ಹಾಗೆಯೇ ಮಾಡಿ ಬಂದರು. ಮತ್ತೊಮ್ಮೆ ಅಲ್ಲಿಗೆ ಹೋದಾಗ ಅಲ್ಲಿನ ಪೂಜಾರಿಯು ಆ ಮರ ಮತ್ತೆ ಚಿಗುರಿದ ವಿಷಯವನ್ನು ಸಂತೋಷದಿಂದ ತಿಳಿಸಿದರು. ವಿಖ್ಯಾತ ಅದ್ವೈತ ಪೀಠದ ಯತಿಗಳೊಬ್ಬರು ಗುರುನಿವಾಸಕ್ಕೆ ಪ್ರತಿ ವರ್ಷವೂ ಒಂದು ಬಾರಿ ಬಂದು ಹೋಗುವ ಸಂಪ್ರದಾಯವಿತ್ತು. ಗುರುನಿವಾಸದಲ್ಲಿನ ವ್ಯವಸ್ಥೆಯ ಬಗ್ಗೆ ತಿಳಿಯಲು ಗುರುನಿವಾಸಕ್ಕೆ ಬಂದ ಪೀಠದ ಪ್ರತಿನಿಧಿಗಳು ಕೆಲವು ವಿಚಾರಗಳಿಗೆ ಆಕ್ಷೇಪಣೆ ವ್ಯಕ್ತಪಡಿಸಿದರು. ಮಾತ್ರವಲ್ಲ, ಭಾರೀ ಪ್ರಮಾಣದ ಬಿಲ್ವಪತ್ರೆ ಬೇಕು ಎಂದು ಕೇಳಲು ಗುರುನಾಥರು, ಕಿತ್ತು ಹಾಕಿದ ಬಿಲ್ವಪತ್ರೆಯನ್ನು ನಾನು ಈಶ್ವರ ಇಚ್ಛೆಯಿಂದ ಮತ್ತೆ ಜೋಡಿಸಬಲ್ಲೆ, ನಿಮ್ಮಿಂದ ಇದು ಸಾಧ್ಯವೇ ಎಂದು ಸವಾಲು ಹಾಕಿದರು. ಮಾತ್ರವಲ್ಲ, ಇದು ನನ್ನ ಮನೆ ಅಲ್ಲ ಕಣ್ರಪ್ಪ, ಗುರುವಿಗೆ ಸೇರಿದ್ದು, ಅವನಿಗಿಚ್ಛೆ ಇದ್ರೆ ಬರಬಹುದು ಎಂದು ಕಠೋರವಾಗಿ ನುಡಿದರು. ಇವರ ಉಗ್ರತೆಯನ್ನು ಕಂಡ ಪೀಠದ ಪ್ರತಿನಿಧಿಗಳು ಮರು ಮಾತಾಡದೆ ಅಲ್ಲಿಂದ ತೆರಳಿದರು. ಅನಂತರ ಪೀಠಾಧಿಪತಿಗಳು ಅಲ್ಲಿಗೆ ಬಂದು ಹೋಗಿದ್ದು ಇತಿಹಾಸ.
ಚಲನಚಿತ್ರ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿದ್ದ ಆಡಿಯೋ ಕಂಪನಿಯ ವ್ಯಕ್ತಿಯೋರ್ವರು ಇದ್ದಕ್ಕಿದ್ದಂತೆ ಹಾಸಿಗೆ ಹಿಡಿದರು. ಸಾಕಷ್ಟು ಶ್ರೀಮಂತರಾದ ಅವರನ್ನು ನಗರದ ಖ್ಯಾತ ವೈದ್ಯರಲ್ಲಿ ತೋರಿಸಿದ್ದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಈ ವಿಷಯವನ್ನು ತಿಳಿದ ಗುರುನಾಥರು, ಅವರು ಇಂಥ ರೂಮಿನಲ್ಲಿ ಇಂಥ ದಿಕ್ಕಿಗೆ ತಲೆ ಹಾಕಿ ಮಲಗಿದ್ದಾರೆ ಅಲ್ವೇ? ಅವರ ತಲೆಬುಡದಲ್ಲಿರುವ ಫ್ಯಾನ್ನ ಬೋಲ್ಟ್ ಲೂಸ್ ಆಗಿದೆ, ಅದನ್ನು ಸರಿಪಡಿಸಿ, ಅವರ ಆರೋಗ್ಯ ಸರಿ ಹೋಗುವುದು ಎಂದರು. ಅಂತೆಯೇ ಮಾಡಲು ಸುಮಾರು ಒಂದು ತಿಂಗಳಿಂದ ಯಾವುದೇ ಔಷಧೋಪಚಾರಕ್ಕೂ ಪ್ರತಿಕ್ರಿಯಿಸದ ಆ ವ್ಯಕ್ತಿ ಎದ್ದು ಓಡಾಡಲಾರಂಭಿಸಿದರು. ತಮಿಳುನಾಡಿನ ಸರ್ಕಾರದಲ್ಲಿ ಉದ್ಯೋಗದಲ್ಲಿದ್ದ ವ್ಯಕ್ತಿಯೊಬ್ಬರ ಮಗುವೊಂದು ವಿಪರೀತ ಹಠಮಾರಿತನ, ಸಿಟ್ಟಿನಿಂದ ಕೂಡಿದ್ದು ಕೈಗೆ ಸಿಕ್ಕ ವಸ್ತುಗಳನ್ನೆಲ್ಲ ಹರಿದು ಎಸೆಯುತ್ತಿತ್ತು. ಅದನ್ನು ನಿಯಂತ್ರಿಸುವುದು ಪೋಷಕರಿಗೆ ದುಸ್ತರವಾಗಿತ್ತು. ಬೇರೆ ದಾರಿ ಕಾಣದೆ ಅವರು ಮಗುವಿನೊಂದಿಗೆ ಗುರುನಿವಾಸಕ್ಕೆ ಬಂದರು. ಆಗ ಬೆಳಗ್ಗೆ ಎಂದಿನಂತೆ ನಾನು ಗುರುನಾಥರ ಆಣತಿಯಂತೆ ಮಲ್ಲಿಗೆ ಹೂವನ್ನು ಕೊಂಡುಕೊಳ್ಳುತ್ತಿದ್ದೆ. ಸುಮಾರು 3-4 ವರ್ಷದ ಆ ಮಗು ಅಲ್ಲಿಗೆ ಬಂದು ಆ ಹೂವಿನ ಹಾರವನ್ನು ಹಿಡಿದು ಹರಿದೆಸೆಯಲಾರಂಭಿಸಿತು. ಅದನ್ನು ತಡೆಯಲು ಬಂದ ಪೋಷಕರನ್ನು ಗುರುನಾಥರು, ತಡಿಬೇಡ ಅದನ್ನ, ಸುಮ್ನಿರು, ಏನ್ ಮಾಡುತ್ತೆ ನೋಡೋಣ ಅಂದು ಆ ಮಗುವಿನತ್ತ ದೃಷ್ಟಿ ಬೀರಿದರು. ಸಾಕಷ್ಟು ಹೂವನ್ನು ಹಾಳು ಮಾಡಿದ ನಂತರ ಆ ಮಗು ಇದ್ದಕ್ಕಿದ್ದಂತೆ ತಣ್ಣಗಾಯಿತು. ಜೊತೆಗೆ ಆ ಮಗುವಿನ ಹಠದ ಸ್ವಭಾವ ಅಂದಿಗೆ ಕೊನೆಯಾಯಿತು. ಮಗುವಿನ ಹಠಮಾರಿತನದ ಕಾರಣವೇನೆಂದು ಪೋಷಕರು ಕೇಳಲು, ಅಯ್ಯ, ಪ್ರತಿಯೊಂದು ದೇಹಕ್ಕೂ ಇನ್ನೊಂದು ವಿದೇಹ ವಸ್ತುವಿನ ಸಂಬಂಧವಿರುತ್ತದೆ, ಅದು ಇಷ್ಟೆಲ್ಲ ಆಟವಾಡಿಸುತ್ತೆ. ಈ ಮಗು ತಾಯಿಯ ಗರ್ಭದಲ್ಲಿದ್ದಾಗ ಮಂಡ್ಯ ಸಮೀಪದಲ್ಲಿ ವಾಸವಿದ್ದು ಅಲ್ಲಿ ಒಂದು ಹೆಣ್ಣು ಜೋರಾಗಿ ಕೂಗಿಕೊಂಡು ಬಾವಿಗೆ ಹಾರಿದ ಘಟನೆಯನ್ನು ನೋಡಿರುವಳು. ಆ ಭಯ ಈ ಮಗುವಿನ ಮೂಲಕ ವ್ಯಕ್ತವಾಗಿದೆ, ತಿಳಿತಾ ಅಂದರು. ಒಮ್ಮೆ ಬೆಂಗಳೂರಿನಲ್ಲಿ ದೊಡ್ಡ ಕೆಲಸದಲ್ಲಿದ್ದ ವ್ಯಕ್ತಿಯೊಬ್ಬ ಗುರುನಿವಾಸಕ್ಕೆ ಬಂದರು. ಅಂದು ಗುರುನಾಥರೊಂದಿಗೆ ನಾವು ಸುಮಾರು 8-10 ಜನರಿದ್ದೆವು. ಗುರುವಿನ ಬಗ್ಗೆ ಭಕ್ತಿ ಹಾಗೂ ಕುತೂಹಲವಿದ್ದ ಆ ವ್ಯಕ್ತಿ ಗುರುನಾಥರ ಹಾವಭಾವಗಳನ್ನು ನೋಡಿ, ಗುರುಗಳೇ, ನೀವು ಹೇಳಿದ್ದು ನನಗೆ ಅರ್ಥ ಆಗ್ತಿಲ್ಲ. ನೀವು ಹೇಳಿದ್ದೇ ನಿಜವಾದರೆ ಇಲ್ಲಿ ಈ ಕೋಣೆಯಲ್ಲಿ ಈಗ ಎಷ್ಟು ಜನರಿರುವರು ಎಂದು ಪ್ರಶ್ನಿಸಲು ಗುರುನಾಥರು, ನೋಡಯ್ಯ, ನೀವು 8 ಜನರಲ್ಲದೆ ದೇಹವಿರದ 25 ಜನ ಕ್ರೈಸ್ತ ಸನ್ಯಾಸಿಯರು ಇಲ್ಲಿದ್ದಾರೆ. ನಾನು ಅವರೊಂದಿಗೆ ಮಾತನಾಡುತ್ತಿದ್ದೇನೆ. ಅದಕ್ಕೆ ನಾನು ಹೇಳುವುದು, ಯಾವಾಗಲೂ ಈ ದೇಹದ ಹತ್ತಿರ ಬರಬೇಡಿ, ನಾನು ಇಲ್ಲಿರೋಲ್ಲ, ದೇಹ ಮಾತ್ರ ಇಲ್ಲಿರುತ್ತೆ ಅಂತ ಹೇಳಿದರು. ಆಗ ಆ ವ್ಯಕ್ತಿಯು, ಗುರು ಸರ್ವಾಂತರ್ಯಾಮಿ ಅನ್ನೋದು ನಿಜವೇ? ಹಾಗಿದ್ದರೆ ನೀವು ಬೆಂಗಳೂರಿನ ನನ್ನ ಮನೆ ಹತ್ತಿರವೂ ಇದ್ದೀರಾ ಎಂದು ಪ್ರಶ್ನಿಸಿದರು. ಗುರುನಾಥರು, ನಿಮ್ಮ ಮನೆ ಹತ್ತಿರ ಇಬ್ಬರು ಭಿಕ್ಷುಕರು ಸದಾ ಬರ್ತಾರೆ. ಅವರಲ್ಲಿ ಒಬ್ಬ ಕಾಲೆಳೆದುಕೊಂಡು ನಡೀತಾನೆ. ಅವನಲ್ಲಿ ನಾನು ಆಗಾಗ ಬಂದು ಸೇರುತ್ತೇನೆ. ಆ ಭಿಕ್ಷುಕ ಸಿಕ್ಕಾಗ ಏನಾದರೂ ಕೊಟ್ಟು ಕಳಿಸು ಎಂದರು. ಗುರುನಾಥರು ಹೇಳಿದ ಈ ಎಲ್ಲ ವಿಚಾರಗಳು ಸತ್ಯವಾಗಿದ್ದವು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ.